ಹಾರೂಗೇರಿ ವರದಿ. ಪಟ್ಟಣದಲ್ಲಿ ನೂತನವಾಗಿ ಸಣ್ಣ ಸನ್ನಿ ಆಸ್ಪತ್ರೆ ರಾಜ್ಯಸಭಾ ಸದಸ್ಯರಾದ ವೀರಣ್ಣ ಕಡಾಡಿ ಉದ್ಘಾಟಿಸಿದರು. ಪಟ್ಟಣದಲ್ಲಿ ಜಜ್ ಜಂಬೋಟಿ ರಸ್ತೆಯ ಪಕ್ಕದಲ್ಲಿರುವ ನೂತನ ಸಣ್ಣ ಸನ್ನಿ ಆಸ್ಪತ್ರೆಯ ರಾಜ್ಯಸಭಾ ಸದಸ್ಯರಾದ ಈರಣ್ಣ ಕಡಾಡಿ ಹಾಗೂ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವ್ರು ಮತ್ತು ಅಚಲೇರಿ ಜಿಡಿಗಮಠದ ಪೀಠಾಧಿಪತಿಗಳಾದ ಶ್ರೀ ಮಣಿಪುರ ಬಸವರಾಜೇಂದ್ರ ಮಹಾಸ್ವಾಮಿಗಳು ಇವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಳಿಸಿದರು. ಸಣ್ಣ ಸನ್ನಿ ಕುಟುಂಬಸ್ಥರಾದ ಡಾಕ್ಟರ್ ಯಲಾಲಿಂಗ್ ಸಣ್ಣ ಸನ್ನಿ, ಡಾಕ್ಟರ್ ಸಂಗೀತಾ ಸಣ್ಣ ಸನ್ನಿಯವರು ಆಗಮಿಸಿದ್ದ ಗಣ್ಯಮಾನ್ಯರು ಗೌರವದಿಂದ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ Doctor LS Jambagi, Doctor Sanju Patil, Doctor Girish Nargonda, DC Sadalgi, Harugeri ಪುರಸಭೆಯ ಅಧ್ಯಕ್ಷ ವಸಂತ್ ಲಾಡಿ, ನಿವೃತ್ತಿ ಪ್ರಾಚಾರ್ಯರಾದ ಈರಣ್ಣ ಕೊಕಟ್ನೂರ್, ಪಾಂಡುರಂಗ್ ಲಮಾಣಿ, ಶ್ರೀಧರ್ ಮುಂಡರಗಿ, ಶ್ರೀಶೈಲ್ ಪಾಟೀಲ್, ಬಿಬಿ ಕರನ್ವಾಡಿ ಹಾಗೂ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರು, UK first news, Raibag.
Bengaluru ಅಲ್ಲಿ ಸೆಟ್ಲ್ ಆಗ್ಬೋದಿತ್ತು. ಬಟ್ ನಂದು ಒಂದು ಆಸೆ ಏನಿತ್ತಂದ್ರೆ ಹಳ್ಳಿ ಕಡೆಗೇ ಬಂದು ಇಲ್ಲೇ ಜನರ ಸೇವೆ ಮಾಡ್ಬೇಕಂತ ಹೇಳಿ ಒಂದು ಆಸೆ ಇತ್ತು. ಅದರ ಪ್ರಕಾರ ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ಈ ಒಂದು ಕಟ್ಟಡ ಆಸ್ಪತ್ರೆ ಇವತ್ತು ಸ್ಟಾರ್ಟ್ ಆಗ್ತಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡ್ಕೋಬೇಕು. ಇನ್ನೊಂದು ಅಂತಂದ್ರೆ ನಮ್ಮ ಈ ಆಸ್ಪತ್ರೆಯಲ್ಲಿ ಸಿಗುವಂಥ ಸೌಲಭ್ಯಗಳು ಅಂತಂದರೆ 24x7, ಅಂದರೆ ದಿನದ 24 ಗಂಟೆನೂ ಎಮರ್ಜೆನ್ಸಿ ಸೇವೆ ಇರ್ತದೆ. ಈಗ ಯಾಕಂದ್ರೆ ಈಗ ಎಮರ್ಜೆನ್ಸಿ ಅಂತ ಹೇಳಂತಂದ್ರೆ ಈಗ ಪೇಷಂಟ್ಗಳಿಗೆ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅಥವಾ ಲಕ್ವಾ ಹೊಡಿಬೋದು, ಅಥವಾ ಅಸ್ತಮಾ ಅಟ್ಯಾಕ್ ಆಗ್ಬೋದು, ಈ ಥರ ವಿಷ ಸೇವನೆ ಆಗಿರ್ಬೋದು, ಹಾವು ಕಡಿತ ಆಗಿರ್ಬೋದು. ರಾತ್ರಿ ಎಲ್ಲರೂ ಹೊಂಟಿರ್ತಾರೆ, ಅವಾಗ ಹಾವು ಕಡಿತದ. ಅದ್ರ ಸಲುವಾಗಿ ಯಾವುದೇ ಟೈಮ್ದಲ್ಲಿ ಬಂದು.
ಇವತ್ತಿನ ದಿವಸ ಭಾಳ ಖುಷಿ ಅನಿಸ್ತದ. ಏನು ಖುಷಿಯಪ್ಪ ಅಂದ್ರೆ, ಒಬ್ಬ ಸಾಧಾರಣ ಕುಟುಂಬದೊಳಗೆ ಒಬ್ಬ ವ್ಯಕ್ತಿ ಹುಟ್ಟಿ ಏನಪ್ಪ ಅಂದ್ರೆ ಒಂದು ಸಂಕಲ್ಪ ಮಾಡ್ದ, ಮನೆಯೊಳಗೆ ಇಂಥ ಒಂದು ಪರಿಸ್ಥಿತಿ ಅದ, ನಾನು ಏನಪ್ಪ ಅಂದ್ರೆ ಡಾಕ್ಟರ್ ಆಗಿ ಸಮಾಜ ಸೇವೆ ಮಾಡ್ಬೇಕನ್ನುವಂಥ ನನಗೆ ಮನೋಭಾವ ಇತ್ತಲ್ಲ, ಆ ಮನೋಭಾವನ ಅವನಲ್ಲಂತ ಒಂದು ಶಕ್ತಿ ಏನಿತ್ತಲ್ಲ, ಆ ಶಕ್ತಿ ಪೂರ್ಣಗೊಳ್ಳಬೇಕಾದ್ರೆ ಅವನು ಯಾರ ಆಶೀರ್ವಾದ ಇತ್ತಪ್ಪ ಅಂದ್ರೆ ಸದ್ಗುರು ಯಲ್ಲಾಲಿಂಗ ಪ್ರಭುಗಳ ಆಶೀರ್ವಾದ ಇತ್ತಂತ ನನಗನ್ನಿಸ್ತದೆ. ನಾನು ಯಲ್ಲಾಲಿಂಗ ಸಂಚನವರಿಗೆ ಒಂದು ಮಾತು ಹೇಳ್ತೀನಿ. ಡಾಕ್ಟರ್ ಈಗ ಕಡಾಡಿ ಹೇಳಿದ್ರು, ಡಾಕ್ಟರ್ ಮತ್ತು ನಾರಾಯಣ ವೈದ್ಯ ಅಂತ ತಿಳ್ಕೊಂಡು ಹೇಳ್ತಾರೆ. ನೀವು ಹೆಂಗೆ ಭಕ್ತರು ಗುರುಗಳು ದೇವರಂತ ತಿಳ್ಕೊತಾರಲ್ಲ, ವೈದ್ಯರು ಏನಪ್ಪ ಅಂದ್ರೆ ಅವರು ಕೂಡ ಪೇಷಂಟ್ ದೇವರಾಗಿರ್ತಾರೆ. ಅದಕ್ಕೆ ಇಲ್ಲಿ ಏನಪ್ಪ ಅಂದ್ರೆ ಒಬ್ಬ ದೇವರು ಒಬ್ಬ ಶಿಷ್ಯ ಇಬ್ಬರು ಸಂಬಂಧ ಹೆಂಗಿರ್ಬೇಕಪ್ಪ ಅಂದ್ರೆ ಅಲ್ಲಿ ಉಳಿಸಬೇಕು ಅನ್ನುವಂಥ ಭಾವ ಡಾಕ್ಟ್ರಲ್ಲಿ ಇರಬೇಕು. ಡಾಕ್ಟ್ರಲ್ಲಿ ಏನಪ್ಪ ಅಂದ್ರೆ ಪೇಷಂಟ್ ನಂಬಿಕೆ ಇತ್ತಂದ್ರೆ ಆ ಪೇಷಂಟ್ 100ಕ್ಕೆ 100 ಸಂಪೂರ್ಣ ಸಂಪೂರ್ಣ ಏನಪ್ಪ ಅಂದ್ರೆ ಗುಣಮುಖರಾಗ್ತಾರೆ. ಇಲ್ಲಿ ಬರುವಂಥ ಪೇಷಂಟ್ ಏನದಲ್ಲ, ನಾವೇನು ಆಶೀರ್ವಾದ ಮಾಡ್ತೀವಿ ಅಂದ್ರೆ ಗುರುವಿನ ಆಶೀರ್ವಾದದಿಂದ ಇಲ್ಲಿ ಯಾರೇ ಬಂದರೂ ಕೂಡ ಏನಪ್ಪ ಅಂದ್ರೆ ಗುಣಮುಖರಾಗಲಿ. ಈ ಸಣ್ಣ ಎನ್ನುವಂಥ ಏನಿದೆ ಆಸ್ಪತ್ರೆದಲ್ಲ ಖ್ಯಾತಿ ಹೊಂದಿ ಏನಪ್ಪ ಅಂದ್ರೆ ಎಲ್ಲ ರೋಗಿಗಳಿಗೆ ಏನಪ್ಪ ಅಂದ್ರೆ ಇದು ಒಂದು ದಿವ್ಯ ಮಂದಿರ ಆಗಲಿ ಅಂತ ತಿಳ್ಕೊಂಡು ನಾನು ಅವ್ರಿಗೆ ಆಶೀರ್ವಾದ ಮಾಡ್ತೀನಿ.
ಆಗ್ತದ. ಡಾಕ್ಟರ್ಗಳು ಕೂಡ ನಮ್ಮ ಪೇಷಂಟ್ ಬಗ್ಗೆ, ಜನರ ಬಗ್ಗೆ ಒಳ್ಳೆಯ ಮಾನವೀಯ ಚಿಕಿತ್ಸೆಯನ್ನು ನೀಡಬೇಕಾದಂಥ ಅಗತ್ಯ ಅದ. ನಾವಿಬ್ಬರು ಸೇರಿದಾಗ ಮಾತ್ರ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಹಾರೂಗೇರಿ ಕೇವಲ ವೈದ್ಯಕೀಯ ಕ್ಷೇತ್ರ ಅಷ್ಟೇ ಅಲ್ಲ, ಶಿಕ್ಷಣ ಕ್ಷೇತ್ರದೊಳಗೂ ಬಹಳ ದೊಡ್ಡ ಪ್ರಮಾಣದ ಹೆಸರನ್ನ ಮಾಡಿದ್ದಾರೆ. ಹೀಗಾಗಿ ಆ ಪರಂಪರೆ ಮುಂದುವರಿಲಿ. ಇಡೀ ನಮ್ಮ ರಾಯಬಾಗ್ ತಾಲೂಕಿನೊಳಗೆ ಬಹುಶಃ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಂಥ ಯಾವುದೂ ನಗರ ಇಲ್ಲ ಅಂತ ನಾನು ಭಾವಿಸ್ತೀನಿ. ಇಲ್ಲಿ ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆಯೊಳಗೆ ಬಹಳ ದೊಡ್ಡ ಪ್ರಮಾಣದ ನಗರ ಆಗಿ ಇದು ಬೆಳೀತಾ ಇದೆ. ಬರುವಂಥ ದಿನಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶಗಳು ನಿಮ್ಗದಾವ, ಅದನ್ನು ಉಪಯೋಗ ಮಾಡಿಕೊಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ನನ್ನನ್ನು ಕೂಡ, ನಾನು ಕೇವಲ ಕೃಷಿ ಕ್ಷೇತ್ರದಿಂದ ಬಂದಂತ ಆದ್ರೂ ಕೂಡ ಒಂದು ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಕರೆಸಿ ಪೂಜ್ಯ ಸ್ವಾಮೀಜಿಯವರ ಸನ್ನಿಧಾನದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಆಗ್ತಕ್ಕಂಥ, ನಿಮ್ಮೊಂದಿಗೆ ನಾಲ್ಕು ಮಾತುಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಿ, ಈ ಆಸ್ಪತ್ರೆ ಒಳ್ಳೆಯದಾಗಲಿ, ಎಲ್ಲ ಅನೇಕ ಯಾವ ಕಷ್ಟ ಹೇಳಿಕೊಂಡು ಅನಾರೋಗ್ಯಕ್ಕೆ ಪೀಡಿತರಾದಂಥ ಜನ ಬರ್ತಾರೆ, ಅವರೆಲ್ಲರಿಗೂ ಒಳ್ಳೆಯ ಸವಲತ್ತನ್ನು ಕೊಡಲಿ, ಅವರ ಬದುಕು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತೇಳಿ ಅವರಿಗೆ ಶುಭವನ್ನು ಹಾರೈಸಿ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
ಸುಮಾರು 34 ವರ್ಷಗಳ ಹಿಂದೆ ನಾನಿಲ್ಲಿ ಹಾರೂಗೇರಿಗೆ ಬಂದಿದ್ದೆ. ಆಗ ಬಂದಾಗ ಎಲ್ಲರೂ ಇಲ್ಲಿ ಬಂದ ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲರೂ ಬೈತಿದ್ರು, ಇಲ್ಲಿ ಯಾಕೆ ಬಂದಿರಿ ಅಂತೇಳಿ. ಅಷ್ಟೊಂದು ಸಣ್ಣ ಊರದ, ಇದು ಬೆಳವಣಿಗೆನೂ ಆಗಂಗಿಲ್ಲ, ಇಲ್ಲಿ ಟೆಲಿಫೋನ್ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ, ವಾಟರ್ ಸಪ್ಲೈ ಇಲ್ಲ, ಯಾಕೆ ಬಂದಿರಿ ಅಂತ ಹೇಳಿ ಆಗಿನ ಕಾಲದಲ್ಲಿ ಕೇಳ್ತಾ ಇದ್ರು. ಇವತ್ತು ನೀವು ಹಾರೂಗೇರಿ ನೋಡ್ಬೋದು, ಎಲ್ಲ ಯಾವ ಕಡೆ ಹೋಗ್ತೀರಿ, ಸಣ್ಣ ಸಣ್ಣ ಊರುಗಳಿಗೆ, ಸಣ್ಣ ಸಣ್ಣ ಹಾದಿಗೆಲ್ಲ ಇವತ್ತು ಹಾರೂಗೇರಿ ಅತ್ಯಂತ ವೇಗವಾಗಿ ಬೆಳೀತಾ ಇದೆ. ಶಿಕ್ಷಣ ಸಂಸ್ಥೆಗಳಂತೂ ಎಲ್ಲ ಥರದ ಶಿಕ್ಷಣ ಸಂಸ್ಥೆಗಳು ಹಾರುಗೇರಿಯಲ್ಲಿದೆ. ಅದರಂತೆ ಎಲ್ಲ ಆಸ್ಪತ್ರೆಗಳು ಕೂಡ, ಎಲ್ಲ ಥರದ ಆಸ್ಪತ್ರೆಗಳು ಇವತ್ತು ನನಗೆ ಬಹಳ ಹೆಮ್ಮೆ ಅನಿಸ್ತದೆ ಅಂತಂದ್ರೆ, ನಾವು ಅಲ್ಲಿ ಹಾರುಗೇರಿಗೆ ನನಗೆ ಊರು ಬಿಡಬೇಕಾದ್ರೆ ಊರಿಗೆ ಹೋಗಿ ಬಂದ್ಮೇಲೆ ಮೊದಲು ಒಂದು ವಾರ ಮಂದೆಲ್ಲ ಬೈಯವರು, ನೀವು ಊರಾಗಿರ್ಲಿಲ್ಲ ಪೇಷಂಟ್ ಸತ್ತು, ನೀವು ಊರಾಗ ಅಂದ್ರೆ ನಾನಕ್ ಒಂದಾಗ, ನೀವು ಊರಾಗಿದ್ರೆ ಪೇಷಂಟ್ ಉಳಿದಿತ್ರಿ. 365 ದಿನಗಳವರೆಗೆ ಯಾರಿಗೆ ಸರ್ವಿಸ್ ಕೊಡ್ಲಿಕ್ಕೆ ಆಗ್ತದ? ನಮ್ಮ ಮದುವೆಗೆ ಹೋಗ್ಬೋದು. ಹಿಂಗಾಗಿ ಒಂದು ಸ್ಟಾರ್ಟಿಂಗ್ ಒಂದು 10 ವರ್ಷ ನಮ್ಮ ಕ್ಲಾಸ್ಮೇಟ್ಸ್ ಯಾರ್ದು ಮದುವೆನೂ ಹೋಗಿಲ್ಲ, ನಾ ಬರೀ ಇಲ್ಲೇ ಕೆಲಸ, ಪೇಷಂಟ್ಗಳನ್ನು ಬಿಟ್ಟು ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಆ ಪರಿಸ್ಥಿತಿ ಇಲ್ಲ. ನಾನು ಇಲ್ಲಂದ್ರೂ ಕೂಡ ಸಾಕಷ್ಟು ವೈದ್ಯರು ಆರೋಗ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಎಲ್ಲರೂ ಕೂಡ ಇದರ ಸದುಪಯೋಗವನ್ನ ಪಡ್ಕೋಬೇಕು. ಇನ್ನು.